ಹಾಯ್ ಮಾತೆರೆಗ್ಲ, welcome back to my YouTube channel. ಮಾತೆರ್ಲ ಎಂಚೊಲ್ಲರ್? ಪೂರಗಲ ಸೌಖ್ಯ ಅಂದಿನ್ನುವೆ. ಎಂಕಲಿತ್ತೆ ಬಸ್ಸುಡ್ ಪೋವೊಂದುಲ್ಲ, ದೂರ ಪೋವೊಂದುಲ್ಲ ಪಂಡ ಎಂಕಲ್ ಕಟೀಲ್ ಟೆಂಪಲ್ ಪೋವೊಂದುಲ್ಲ. ಎನ್ನ ಹಸ್ಬೆಂಡ್ ಬೈದರ ಅಂಚ ಒಂಜಿ ಕಟೀಲ್ ಪೋದು ಬರ್ಕ ಪಂದ್. ಗಾಡಿಡ್ ಪೋರೆಗ್ ಎಂಕಲೆ ಮೂಜಿ ಜನಕುಲು ಬಂಗ, ಬೊಕ ಬರ್ಸಲ ಬರೊಂದುಂಡು. ಇನಿ ಮಸ್ತ್ ಬರ್ಸ ಉಂಡು, ಅಂಚ ಎಂಕುಲು ಬಸ್ಸುಡೆ ಪೋವೊಂದುಲ್ಲ. ಇತ್ತೆ ಉಡುಪಿದ ಬಸ್ಸುಡು ಕುಲ್ದಿನಿ. ಓಕೆ, ಯಾನ್ ನನ ನಿಗಲೆಗ್ ಕಟೀಲ್ಡ್ ಪೋದು ಸಿಕ್ಕುವೆ. ಎಂಕಲೆ ಮುಲ್ಕಿ ಜತ್ತಿ ಬೊಕ್ಕ ಡೈರೆಕ್ಟ್ ಕಟೀಲ್ದ ಬಸ್ ಸಿಕ್ಕಂಡು. ಕೆಲವರ ಇಪ್ಪುಜಿ ಕಟೀಲ್ದ, ಅಂಚ ಎಂಕಲೆಗ್ ಇನಿ ಡೈರೆಕ್ಟ್ ಬಸ್ ಸಿಕ್ಕಂಡು. ಇತ್ತೆ ನಮ್ಮ ಪೋಕ ಕಟೀಲ್ಗ್. ಫೈನಲಿ ಬತ್ತ ನಮ್ಮ ಕಟೀಲ್ಗ್. ರಶ್ ಉಂಡು, ವೆಹಿಕಲ್ಲ ದೀವೆರೆ ಪೂರ ಜಾಗ ಇಜ್ಜಿ. ನಮ ಬಸ್ಸುಡ್ ಬತ್ತಿನ ವೆಹಿಕಲ್ ದೀಪಿನ ಟೆನ್ಷನ್ ಇಜ್ಜಿ. ಉಲಾಯಿ ಪೋಕ.
ಓ ನೀರ್ತುಲೆ ಮುಗ ಸಿ ಬಾಯ್ ಪಾಡ್ಚಿ. ಏನೇ ಫಸ್ಟ್ ಉಣ್ಪ ಬೇರದ ಜೋಕ್ಲೆಗ್. ಅವು ಹಣ್ಣುಕಾಯ.
ಎಲ್ಲ ಹಾಕಿದ್ರೆ ಮತ್ತೆ.
ಅಡೆ ಪೋದು ಬರ್ರೆ. ಬಡಗಿ.
ನಮ್ಮ ದೇವರನ ದರ್ಶನ ಪೂರ ಮಲ್ತುದು ವಣಸ್ ಪೋಕಂದ್ ಪಿದಡ್ನಗ ಇಂಚ ತೂಪ ಲೈನ್ ಉಸುದೆರ್. ಏತ್ ಉದ್ದ ಲೈನ್ ಪಂಡ ನಮ ಸ್ಟಾರ್ಟಿಂಗ್ ಬರ್ಪತೆ ಅಲ್ತುರ್ದು ಲೈನ್ ಉಂಡು. ಆತ್ ಮಲ್ಲ ಮಸ್ತ್ ಜನ ಉಲ್ಲೆರ್. ಅಲ್ಪ ಅನ್ನ ಪ್ರಸಾದ ಆವೊಂದಿತ್ತುಂಡು. ಬೊಕ ಎಂಕುಲು ಲೈನ್ ಉಸಿಯ.
ಒಣಸ್ ಲೈನ್ ರಶ್ ಫುಲ್. ಫೈನಲ್ ಎಂಕ್ ಲೈನ್ ಉಸುದು ಬತ್ತ ಒಣಸುಗು. ನೆಟೆ ಕ್ಲೀನಿಂಗ್ ಪೂರ ತೂವನ ಮಸ್ತ್ ಖುಷಿ ಆಪುಂಡು. ಅಂಚನೆ ನಮ್ಮ ಪ್ರಸಾದದ ಪರಿಮಳ ಕೇನ್ನಗ ಬೇಗ ಒಣಸ್ ಮನ್ಪುಗ ಪಂದ್ ಆಪುಂಡು. ಇಲ್ಲಡ್ ನಮಕ್ ವೆಜ್ ಸೇರುಜಿ, ಆಂಡ ದೇವಸ್ಥಾನಡ್ ನಮ್ ಈ ಪ್ರಸಾದ ಉಂಡ್ರೆಗೆ ಮಸ್ತ್ ಖುಷಿ. ನಮ ಒಣಸಾದ್ ಬತ್ತ ಬರ್ನಗ ಫುಲ್ ಜೋರು ಬರ್ಸ ಬರ್ರೆ ಸುರುವಾಂಡ್. ಪೋಪಿಲಕ್ಕ ಇಜ್ಜಿ, ಐಕ್ ಒಂತೆ ಪೊರ್ತು ಉಸಿಯ ಅಲ್ಪನೆ.
Pineapple butter scotch ಹೋಗ್ಬೋದು.
ಸೀತಾಫಲ ಉಂಡೆ ನಾಡೊಂದುಲ್ಲೆರ್. ಎಂಕ್ ಅವೇ ಫ್ಲೇವರ್ ಬೋಡು ಪಂಡೆ, ಅಂಚ ಪಾಪ ನಾಡೊಂದುಲ್ಲೆರ್.
ಹಾಂ, ಸೀತಾಫಲ, ಸೀತಾಫಲನಾ?
ಯಾನ್ ಕಟೀಲು ಪ್ರತಿ ಸಲ ಬತ್ತಿನದ ಮುಲ್ಪ ಒಂದು ಸೀತಾಫಲ ಐಸ್ ಕ್ರೀಮ್ ತಿನ್ಪೆನೆ, ಎನ್ನ ಫೇವ್ರೇಟ್ ಒಂದು ಫ್ಲೇವರ್. ಅಂಚ ಅಡೆಗ್ ಪೋದು ಏಪಲ ತಿನ್ಪೆ. ಇತ್ತೆ ಅಗಲ್ ನಾಡ್ದಾಂಡ ಕೊರ್ರೆ ಪನ್ಪೆನ್ ಸೀತಾಫಲ ಫ್ಲೇವರ್. ಐಸ್ ಕ್ರೀಮ್ ಪೂರ ತಿಂದಣಿ ಯಾನ್ ಕುಡೊರ ಗೆತ್ತೊನಿಯೆ, ರಡ್ಡ್ ಟಿನ್ ತಿಂದೆ. ಬೊಕ್ಕ ಎಂಕುಲು ಅರೆನ ಮೆಗ್ದಿನ ಇಲ್ಲಗ್ ಪೋವೊಂದುಲ್ಲ, ಅಲ್ಲೇ ಕೈತಲ್, ಅಂಚ ರಿಕ್ಷಾಡ್ ಪೋವೊಂದುಲ್ಲ. ಅರ್ನ ಚಿಕ್ಕಪ್ಪನ ಫ್ಯಾಮಿಲಿ. ಪೋಯಿನದನೆ ಚಾ ಪೂರ ಮಂತ್ ಕೊರಿಯೆರ್ ಚಿಕ್ಕಮ್ಮ.
ಪಾಪ ಪನ್ಪಿಡೆ ಫೋನ್ ಮಲ್ತದೆ ಅಲ್ತದ ಬಾರ್ ನಂಜಿ ಮಲ್ಲ ಕೂಲಿ ಬರ್ತಲ್ಲ.
ಎಂಕುಲು ಒಟ್ಟುಗು ಒರ ಫೋಟೋಸ್ ಗೆತ್ತ ವರ್ನ ಮೆಗ್ದಿ ಬೊಕ ಮೆಗ್ದಿನ ಜೋಕುಲು. ದುಂಬು ಪೂರ ಬರೊಂದಿತ್ತ ಏಪಲ, ಇತ್ತೆ ಬರ್ರೆಗ್ ಪುರ್ಸೊತ್ತು ಆಪುಜಿ, ಅಂಚ ಬರ್ಪಿನ ಇಜ್ಜಿ. ಅಪರೂಪ ಒಂಜಿ ಕಟೀಲು ಬತ್ತಡ ಬರ್ಪ ಇಂಚಿ. ಬೊಕ್ಕ ಎಂಕಲೆನ್ ಬಸ್ ಸ್ಟ್ಯಾಂಡ್ ಮುಟ್ಟ ಬುಡ್ರೆ ಬತ್ತೆರ್. ಅಂಚ ಪೂರ ಪಾತೆರ್ದ್ ಪಿದಾಡಿಯ. ಪಾತೆರ್ನ ಟೈಮ್ ಗೊತ್ತಾಯಿಜಿ. ಬೊಕ್ಕ ಎಂಕಲ್ ಲೇಟ್ ಆಪುನತ ಅಂಚ ಬತ್ತ ಎಂಕುಲು. ಬೊಕ್ಕ ಅಂಚಿರ್ದ್ ಎಂಕುಲು ಒಂಚೂರು ಅರೆಗ್ ಪರ್ಚೇಸ್ ಇತ್ತುಂಡು, ಅಂಚ ಡಿ ಮಾರ್ಟ್ ಪೂರ ಪೋಯ. ಅಲ್ತರ್ದ್ ಬೊಕ್ಕ ಸೀದಾ ಇಲ್ಲಗ್ ಪೋಯ. ಅಂಚ ನಿಕಲೆಗ್ ಉಂದು ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. Thank you so much, bye bye.